ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸಮಸ್ಯೆಗೆ ಪರಿಹಾರವಿದೆ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಇದೆ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಅದು ವೈದ್ಯರ ಬಳಿಗೆ ಇರಬಹುದು ಅಥವಾ ಮಿತ್ರರ ಬಳಿಯಾದರೂ ಇರಬಹುದು. ಯಾವುದಕ್ಕಾದರೂ ಕೂಡ ಒಂದು ಸಾರಿ ಮಿತ್ರರನ್ನ ಸಂಪರ್ಕಿಸಲೇಬೇಕು. ಒಬ್ಬ ವ್ಯಕ್ತಿಗೆ ಒಂದು ಸಮಸ್ಯೆ ಕಾಡ್ತಾ ಇತ್ತು. ಅದಕ್ಕೆ ಅವನು ಒಬ್ಬ ಡಾಕ್ಟರ್ ಕಡೆಗೆ ಹೋಗ್ತಾನೆ, ವೈದ್ಯರ ಕಡೆಗೆ ಹೋಗ್ತಾನೆ. ಡಾಕ್ಟರ್ ಕೇಳ್ತಾರೆ, ಏನಪ್ಪ ನಿನ್ನ ಸಮಸ್ಯೆ? ಆಗ ಆ ವ್ಯಕ್ತಿ ಹೇಳ್ತಾನೆ, ಡಾಕ್ಟ್ರೇ, ಪ್ರತಿ ರಾತ್ರಿ ನಾನು ಮಲಗಿದಾಗ ನನ್ನ ಮಂಚದ ಕೆಳಗೆ ಯಾರೋ ಅಡಗಿಕೊಂಡು ಕುಳಿತಂತೆ ಭಾಸವಾಗ್ತಾ ಇದೆ, ಭಯವಾಗ್ತಾ ಇದೆ. ಪದೇ ಪದೇ ನಾನು ರಾತ್ರಿ ಎದ್ದು ಮಂಚದ ಕೆಳಗೆ ಬಗ್ಗಿ ನೋಡ್ತೇನೆ. ಆಗ ನನಗೆ ಬಹಳಷ್ಟು ಹೆದರಿಕೆ ಆಗುತ್ತೆ. ನನಗೆ ರಾತ್ರಿಯೆಲ್ಲ ನಿದ್ದೆನೇ ಆಗೋದಿಲ್ಲ, ಭಯವು ಕೂಡ ಬಹಳಷ್ಟು ಉಂಟಾಗ್ತಾ ಇದೆ ಅಂತ ಆ ವ್ಯಕ್ತಿ ಡಾಕ್ಟರ್ಗೆ ಹೇಳ್ತಾನೆ. ಆಗ ಆ ಡಾಕ್ಟರ್ ಹೇಳ್ತಾರೆ, ಅಯ್ಯೋ ಹೌದಾ, ಇದು ಅತ್ಯಂತ ಗಂಭೀರವಾದ ಮಾನಸಿಕ ಕಾಯಿಲೆಯಾಗಿದೆ. ಇದಕ್ಕಾಗಿ ನೀವು ಸುಮಾರು 6 ತಿಂಗಳವರೆಗೆ ನಿರಂತರವಾಗಿ ಪ್ರತಿ ವಾರ ತಪ್ಪದೆ ಇಲ್ಲಿಗೆ ಬಂದು ಔಷಧಿಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಆ ಡಾಕ್ಟರ್ಗೆ ಕೇಳ್ತಾನೆ, ನಿಮ್ಮ ಒಂದು ಸಾರಿ ವಿಸಿಟ್ ಮಾಡಿದರೆ ಫೀ ಎಷ್ಟು? ಆಗ ಆ ಡಾಕ್ಟರ್ ಹೇಳ್ತಾರೆ, ಒಂದು ಸಾರಿ ಬಂದು ಹೋದರೆ ಔಷಧಿಯ ಖರ್ಚು ಎಲ್ಲ ಸೇರಿ ಸುಮಾರು ಒಂದು 5,000 ಆಗಬಹುದು ಅಂತ ಹೇಳ್ತಾರೆ ಡಾಕ್ಟರ್. ಆಯಿತು ಡಾಕ್ಟರ್, ಹಣವನ್ನು ಹೊಂದಿಸ್ಕೊಂಡು ಬರ್ತೀನಿ ಅಂತ ಆ ವ್ಯಕ್ತಿ ಬರ್ತಾನೆ ಹೊರಗಡೆ.
ಸುಮಾರು 6 ತಿಂಗಳ ನಂತರ ಆ ಡಾಕ್ಟರ್ಗೆ ಆ ವ್ಯಕ್ತಿ ದಾರಿಯ ಮಧ್ಯದಲ್ಲಿ ಕಾಣಿಸ್ತಾನೆ. ಆ ವ್ಯಕ್ತಿಯನ್ನ ನೋಡಿದ ಕೂಡಲೇ ಡಾಕ್ಟರ್ ಅವರನ್ನ ಗುರುತಿಸ್ತಾನೆ. ಏನಾಯ್ತಪ್ಪ, ನೀನು ಮತ್ತೆ ಚಿಕಿತ್ಸೆಗೆ ಬರಲೇ ಇಲ್ವಲ್ಲ, ನಾನು ಏನಾಯ್ತೋ ಏನೋ ಅಂದ್ಕೊಂಡ್ಬಿಟ್ಟೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಡಾಕ್ಟರ್ ಸಾಹೇಬ್ರೆ, ದಾವಣಗೆರೆಯ ನನ್ನ ಸ್ನೇಹಿತರೊಬ್ಬರು ನನಗೆ ಚಿಕಿತ್ಸೆಯನ್ನ ನೀಡಿದರು ಮತ್ತು ಸುಮಾರು ನನ್ನ 1 ಲಕ್ಷ ರೂಪಾಯಿಗಳು ಉಳಿತಾಯವಾಯಿತು ಅಂತ ಹೇಳಿದ ತಕ್ಷಣ ಆ ಡಾಕ್ಟರ್ಗೆ ಆಶ್ಚರ್ಯ ಆಯಿತು. ಅದೆಂತಹ ಚಿಕಿತ್ಸೆಯನ್ನ ನಿಮ್ಮ ಸ್ನೇಹಿತರು ಕೊಟ್ರಪ್ಪ ಅಂತ ಕೇಳ್ತಾರೆ. ಎಷ್ಟು ಹಣ ಖರ್ಚಾಯಿತು, ಏನ್ ಚಿಕಿತ್ಸೆ ನೀಡಿದ್ರು ನಿಮ್ಮ ಮಿತ್ರರು, ನಿಮ್ಮ ಸ್ನೇಹಿತರು ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ನಗ್ನಗ್ತಾ ಹೇಳ್ತಾನೆ, ಏನೂ ಇಲ್ಲ ಡಾಕ್ಟ್ರೇ, ಒಂದು ಪ್ಲೇಟು ಬೆಣ್ಣೆ ದೋಸೆ ಮತ್ತು ಒಂದು ಕಪ್ಪು ಟೀ ಅಷ್ಟೇ ನಾನು ಖರ್ಚು ಮಾಡಿದ್ದು ಅಂತ ಹೇಳ್ತಾನೆ. ಡಾಕ್ಟರ್ಗೆ ಹೃದಯಾಘಾತ ಆಗೋದು ಒಂದೇ ಬಾಕಿ ಇತ್ತು. ಹೌದಾ, ಅದೆಂಥ ಚಿಕಿತ್ಸೆಯನ್ನ ನೀಡಿದ್ರಪ್ಪ ಅಂತ ಮತ್ತೆ ಕೇಳ್ತಾರೆ ಡಾಕ್ಟರ್. ಆಗ ಆ ವ್ಯಕ್ತಿ ಹೇಳ್ತಾನೆ, ಏನಿಲ್ಲ ಡಾಕ್ಟ್ರೇ, ನಾನು ಮಂಚದ ಮೇಲೆ ಮಲಗಿಕೊಂಡಾಗ ಕೆಳಗಡೆ ಯಾರೋ ಇದ್ದಾರೆ ಅನ್ನುವಂಥ ಭಾಸವಾಗ್ತಿತ್ತು. ಅದನ್ನ ನನ್ನ ಸ್ನೇಹಿತನೊಂದಿಗೆ ಹೇಳ್ಕೊಂಡೆ. ಅತ್ಯಂತ ಸರಳವಾದ ಒಂದು ಉಪಾಯವನ್ನ ಆ ನನ್ನ ಸ್ನೇಹಿತ ನನಗೆ ಕೊಟ್ಟ. ಏನಂದ್ರೆ, ಇನ್ನು ಮುಂದೆ ನೀನು ಮಂಚದ ಮೇಲೆ ಮಲ್ಕೋಬೇಡ, ನೆಲದ ಮೇಲೆ ಒಂದು ಚಾಪೆಯನ್ನ ಹಾಸ್ಕೊಂಡು ಮಲ್ಕೊಂಡ್ಬಿಡು, ನೀನು ಆರಾಮವಾಗಿರ್ತೀಯ ಅಂತ ಹೇಳ್ದ. ಈಗ ನಾನು ಅದನ್ನೇ ಮಾಡ್ತಾ ಇದ್ದೇನೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೇನೆ, ಭಯವೂ ಇಲ್ಲ, ಹೆದರಿಕೆಯೂ ಇಲ್ಲ, 1 ಲಕ್ಷ ಹಣವೂ ಕೂಡ ಉಳಿತಾಯ ಆಯಿತು ಅಂತ ಆ ವ್ಯಕ್ತಿ ಆ ಡಾಕ್ಟರ್ಗೆ ಹೇಳ್ತಾನೆ. ಬಂಧುಗಳೇ, ಈ ಕಥೆಯ ಸಾರಾಂಶ ಇಷ್ಟೇ, ಅರ್ಥ ಇಷ್ಟೇ. ಕೆಲವು ಸಲ ವೈದ್ಯರ ಬಳಿಗೆ ಹೋಗುವ ಮೊದಲು ನಿಮ್ಮ ಸ್ನೇಹಿತರೊಂದಿಗೆ ಚರ್ಚೆಯನ್ನ ಮಾಡಿ ನಿಮ್ಮ ಕಷ್ಟ ನೋವುಗಳನ್ನು ಹೇಳ್ಕೊಳ್ಳಿ. ಯಾಕೆಂದ್ರೆ ಈ ಫ್ರೆಂಡ್ಶಿಪ್ ಅನ್ನೋದು, ಈ ಸ್ನೇಹ ಅನ್ನೋದು ಎಂದಿಗೂ ಕೂಡ ಮುಗಿಯದೇ ಇರುವಂತಹ ಔಷಧಿಯಾಗಿದೆ.
ನೀವು ಆ ಮಾರ್ಗಗಳನ್ನು ಕಂಡುಕೊಳ್ತೀರಾ. ಯಾವಾಗಲೂ ನಿಮ್ಮ ಸ್ನೇಹಿತರಿಗೆ ಗೌರವವನ್ನು ಕೊಡಿ. ಯಾವಾಗಲೂ ಸಂತೋಷವಾಗಿರಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ಮಿತ್ರರೇ ಬಂಧುಗಳು. ಮಿತ್ರರೊಂದಿಗೆ ಇದ್ದರೆ ಸಂತೋಷ ಇರುತ್ತೆ, ಆನಂದ ಇರುತ್ತೆ, ಆರೋಗ್ಯ ಇರುತ್ತೆ, ಜೀವನ ಉಲ್ಲಾಸಮಯವಾಗಿರುತ್ತೆ. ಬಂಧುಗಳೇ, ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.